ಹಾಯ್ ಫ್ರೆಂಡ್ಸ್ ಎಲ್ರಿಗೂ ನಮಸ್ತೆ ಕರ್ನಾಟಕದಾದ್ಯಂತ ಎಲ್ಲಾ ಕಡೆ ಸ್ಕೂಲ್ ಗಳು ಸ್ಟಾರ್ಟ್ ಆಗ್ತಾ ಇದೆ ಕೆಲವರು ಬಡವರು ಮಕ್ಕಳುಗಳು ಸಿಂಗಲ್ ಪೇರೆಂಟ್ ಇರೋರೆಲ್ಲ ತುಂಬಾ ಜನ ಹೇಳ್ತಾ ಇದ್ರು ಸರ್ ನನ್ನ ಮಗನ ಓದೋಕೆ ತುಂಬಾ ಕಷ್ಟ ಆಗ್ತಿದೆ ಏನಾದ್ರೂ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾ ಇದ್ರು ಹಾಸನ ಜಿಲ್ಲೆ ಚಂದ್ರಪಣ್ಣ ನಿಯರ್ ಕುಂಚೆ ಅಂತ ಒಂದು ಊರು ಅಲ್ಲಿ ಉಳ್ಕೊಳ್ಳೋಕ ವ್ಯವಸ್ಥೆ ಹಾಸ್ಟೆಲ್ ವ್ಯವಸ್ಥೆ ಸ್ಕೂಲಿಂಗ್ ವ್ಯವಸ್ಥೆ ಫ್ರೀ ಎಜುಕೇಶನ್ ಯೂನಿಫಾರ್ಮ್ ಸ್ಕೂಲ್ ಬಟ್ಟೆಗಳು ಎಲ್ಲ ಪ್ರತಿಯೊಂದು ಫ್ರೀಯಾಗಿ ಸಿಗುತ್ತೆ ಏನಾದ್ರೂ ಇದ್ರೂ ನನ್ ಕಡೆಯಿಂದನೂ ಕೂಡ ಧನ ಸಹಾಯಗಳು ಚಿಕ್ಕ ಸಹಾಯ ಮಾಡ್ತಾ ಇದೀನಿ ಸೊ ಯಾರಿಗಾದ್ರೂ ಸಿಂಗಲ್ ಪೇರೆಂಟ್ ಕಡೆ ಬಡವರು ಸೊ ನನ್ನ ಮಕ್ಕಳಿಗೆ ಸೊ ಸ್ಕೂಲ್ ವ್ಯವಸ್ಥೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಎಲ್ಲ ಬೇಕು ನಮ್ಮ ಮಕ್ಕಳನ್ನ ಓದ್ಸಕ್ಕೆ ಕಷ್ಟ ಆಗ್ತಾ ಇದೆ ಸ್ಕೂಲ್ ಫೀಸ್ ಕಟ್ಟ ಕಷ್ಟ ಆಗ್ತಾ ಇದೆ ಫ್ರೀ ಎಜುಕೇಷನ್ ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ಯಾವುದೇ ಮಕ್ಕಳು ಗಣಮಕ್ಳು ಇದ್ರೂ ದಯವಿಟ್ಟು ಈ ನಂಬರ್ ಕೆಳಗಡೆ ಕೊಡೋ ಗೆ ಕಾಂಟ್ಯಾಕ್ಟ್ ಮಾಡಿ ಮಕ್ಕಳಿಗೆ ಕೋಲ್ಡ್ ಆಗ್ಬಾರ್ದು ಅಂದ್ಬಿಟ್ಟು ಮಂಚ ಸೊಳ್ಳೆ ಪರ್ದೆ ಮತ್ತೆ ಬಿಸಿ ಬಿಸಿ ಊಟ ನಾನು ಕೂಡ ಹೋಗಿ ಖುದ್ದಾಗ ಹೋಗಿ ಎಲ್ಲಾ ಚೆಕ್ ಮಾಡ್ಕೊಂಡು ಬಂದೆ ಸೊ ತುಂಬಾ ಖುಷಿ ಆಯಿತು ನಾವೆಲ್ಲ ಓದುವಾಗ ಇಷ್ಟೊಂದು ಸೌಲಭ್ಯಗಳು ಇರಲಿಲ್ಲ ಸೊ ಗೌರ್ಮೆಂಟ್ ಅಲ್ಲಿ ಈ ತರ ಪ್ರೈವೇಟ್ ಅಲ್ಲೂ ಇರಲ್ಲ ಅಷ್ಟು ಸೌಲಭ್ಯಗಳು ಇದೆ ತುಂಬಾ ಚೆನ್ನಾಗಿದೆ ಸೊ ನಾಳೆ ಅಂದ್ರೆ ನಾಳೆನೇ ಹೋಗಿ ಜಾಯಿನ್ ಮಾಡಬಹುದು ಎಂತ ವೀಡಿಯೋಗಳನ್ನ ಶೇರ್ ಮಾಡ್ತೀರಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ತುಂಬಾ ಬಡವರ ಬಗ್ಗರಿಗೆ ಆಗುತ್ತೆ ಸರ್ವ ಜನ ಸುಖಿನೋಬಹುದು ಒಳ್ಳೇದಾಗ್ಲಿ ಅನ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಥ್ಯಾಂಕ್ ಯು ಸೋ ಮಚ್